ಸುತ್ತಮುತ್ತ ಮಂದಿ ಗೋಳೆ ಆತಂದ್ರ ಕಕ್ಕುಸಲ್ ಬಿಟ್ರಂತಂದ್ರ ನಮ್ಮ ಜೀವನ ಹೋಗ್ತೈತಿ. ಕಣ್ಣಪ್ತಿ ಕುಡ್ದಿರ್ತಾವ್ರಿ ಅವನು. ಆದ್ರೆ ಇಲ್ಲೇನು ಭಾಳ ಹುಡುಗರು ಬಂದಿದ್ರ ಆಗಲೇ ಒಬ್ಬನ ಬಾಯಾಗ ಬತ್ತು, ಉಳ್ದವ್ರು ಯಾರು ಇಲ್ಲ. ಒಬ್ಬ ಭೇಟಿ ಆಗಿದ್ದ ಒಬ್ಬನ. ಆದ್ರ ಜರ ಜರ ಗುಟ್ಕ ಅದಾವ. ಬೆಳಗಾವದಾಗ ಕ್ಯಾನ್ಸರ್ ಹಾಸ್ಪಿಟ್ಲ್ ಭಾಳ ಆಗ್ಯಾವಂತ, ಅವನ್ನೆಲ್ಲ ನಡ್ಸೋ ಜವಾಬ್ದಾರಿ ನಿಮ್ಮ ಮ್ಯಾಕ ಐತಿ, ಹೌದಲ್ಲ? ತಿನ್ರಿ, ಇನ್ನಷ್ಟು ಗುಟ್ಕಾ ತಿನ್ರಿ. ಎಷ್ಟು ತಿನ್ರಿ ಅಂದ್ರೆ ಊಟ ಬಿಟ್ಟು ಅದನ್ನ ತಿನ್ನಕ್ ಶುರು ಮಾಡ್ರಿ. ತಿಂದು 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 ಒಂದ್ ದಿವ್ಸ ಅಡ್ಮಿಟ್ ಆಗ್ರಿ ಅಂದ್ರೆ ಮನಿಗೆ ಮನಿನೇ ಮಕ್ಕೋತೈತಿ. ಹೌದಂತೀರಿ ಅಲ್ಲ ಅಂತೀರಿ? ಮತ್ತೆ ಹೇಳ್ತಾರಪ್ಪ, ಏನ್ರಿ ನಮ್ಮ ಹುಡುಗ ಹೆಣ್ಣ ಕೊಡೋಲ್ರು, ಹೆಣ್ಣ ಕೊಡೋಲ್ರು, ಬಾಯ್ ಯಾವಾಗ ನೋಡಿದ್ರು ಕೆಂಪ ಇರ್ತೈತಿ, ಹೆಣ್ಣು ಹೆಂಗ್ ಕೊಡ್ತಾರ? ಆದ್ರೆ ನಾನು ಯಾವಾಗಲೂ ಒಕ್ಕಲಿಗರಿಗೆ ಒಂದು ವಿನಂತಿ ಮಾಡ್ಕೊತಿರ್ತೇನೆ ರೀ ಪ್ರಹ್ಲಾದವ್ರ, ಎಲ್ಲಿ ಹೋದಲ್ಲಿ ನಮ್ಮ ಒಕ್ಕಲಿಗರ ಹುಡುಗರಿಗೆ ಹೆಣ್ಣು ಕೊಡ್ರಿ ಅಂತ. ಯಾರು ಕೊಡ್ಲಾರ್ದವ್ರು ಇವ್ರಾರೇ ದರಿದ್ರಿ. ಇವ್ರೇನ್ ಕುಂತಾರ್ರಿ ಮುಂದೆ, ಕೇಳೋರು ಇವ್ರ, ಕೊಡದೆ ಇರೋರು ಇವ್ರ. ಇವ್ರ ಹುಡುಗಿಯರ್ನ ಬೆಂಗಳೂರಿಗೆ ಕೊಡೋರ್ರಿ, ಇವ್ರಿಗೆ ಮಾತ್ರ ಹೆಣ್ಣು ಕೊಡ್ಬೇಕತ್ರಿ. ಯಾರ ಬಡಿಲಕ್ಕೆಲ್ಲ ಹಿಡ್ದ ಕಂಬಕ್ಕೆ ಕಟ್ಟಿ ಬಡಿಲಕ್ಕೆಲ್ಲ ನಿಮಗೆ. ನಿಮ್ಮ ಆದ್ರ ನೀವು ಬೆಂಗಳೂರು ಕೊಡೋರಪ್ಪ, ಮೈಸೂರು ಕೊಡೋರು. ಆದ್ರೆ ನಿಮ್ಮ ಹುಡುಗಿ ನಿಮ್ಮ ಮನೆಗೆ ಮಾತ್ರ ಹುಡುಗಿನ, ಯಾಕಂತಂದ್ರೆ ಇವ ಬಾಯಿ ಕೆಂಪಗೆ ಮಾಡ್ಕೊಂಡ ಅವ್ ನೋಡಿದ ಕೂಡಲೇ ಅಂತಾರೆ, ಇವ ನಡುವ ಹೋಗಂಗ್ ಕಾಣ್ತಾನ್ರಿ, ದಂಡಿಗೆ ಹತ್ತೋದಿಲ್ಲ. ಹಂಗಾಗ್ಬಾರ್ದ್ರಿ. ಹಂಗಾಗ್ಲಾರ್ದಂಗ ನೀವು ಪೈಲ್ವಾನ್ರದಿರಿ, ಇದೆಲ್ಲ ಪೈಲ್ವಾನ್ರ ಏರಿಯಾ ಐತಿ. ಭಾಳ ಚಂದ ಮಾಡ್ತೀರಿ ನೀವು, ಭಾಳ ದುಡಿತೀರಿ. ನಂದು ಈ ವಿನಂತಿ ಒಂದೇ ಏನಂದ್ರ, ಒಕ್ಕಲಿಗರ ಮಕ್ಕಳಿಗೆ ಹೆಣ್ಣು ಕೊಡ್ರಿ. ಆ ತುಡುಗರಿಗೆ ಏನು ಕೊಡ್ತೀರಿ? ಕೆಲಸ ಮಾಡ್ಲಾರ್ದ ತಿಂತಾವ ತುಡುಗ್ರ. ಮಾಡಿ ಉಣ್ಣವ್ರಿಗೆ, ದುಡ್ದು ಉಣ್ಣವ್ರಿಗೆ ಕೊಡ್ರಿ. ಮನ್ಯಾಗ ಹಾಲ ಮೊಸರ ಮಜ್ಜಿಗೆ ಶಿಸ್ತಿನಾಗ ಹೊಡೆಯವ್ರಿಗೆ ಕೊಡ್ರಿ. ಅವು ಬರೇ ಗೋಬಿ ಮಂಚೂರಿ ಇದನ್ನ ತಿಂತ ಅವು ಕೊಟ್ರೆ ಏನ್ ಮಾಡ್ತೀರಿ? ಅದಕ್ಕೆ ನಾನು ವಿನಂತಿ, ನೀವೆಲ್ಲ ಒಕ್ಕಲಿಗರು ಒಂದು ಸ್ವಲ್ಪ ಮೈಂಡ್ಸೆಟ್ ಚೇಂಜ್ ಮಾಡ್ಕೊರಿ. ನಿಮ್ಮ ಹೆಣ್ಮಕ್ಳಿಗೆ ಸಣ್ಣ ಇದ್ದಾಗ ಹೇಳಕ್ ಶುರು ಮಾಡ್ರಿ, ಯವ್ವ ಒಕ್ಕಲಿಗರ ಮನೆಗೆ ಕೊಡ್ತೀನಿ, ನಿನ್ನ ರೈತರ ಮನೆಗೆ ಕೊಡ್ತೀನಿ, ರೈತಾಕಿ ಮಾಡ್ಬೇಕು, ಉಂಡು ತಿಂದು ಆರಾಮಾಗಿರ್ಬೇಕು, ಇಲ್ಲೇ ಕಣ್ಮುಂದೆ ಇರಬೇಕು ಅಂತ ಹೇಳಕ್ ಕಲೀರಿ. ನೀವೆಲ್ಲ ಇರ್ಲಿಲ್ಲ ಅಂದ್ರೆ ನಾವು ಒಂದೊಂದು ಊರಾಗ ಹೋಗ್ತೀನಿ, 300-400 ಹುಡುಗರು ಲಗ್ನ ಇಲ್ಲ, 40 ವರ್ಷ ದಾಟ್ಯಾವು. ಏನು ಒಕ್ಕಲ್ತನ ಮಾಡೋದೇನು ಪಾಪ ಅಂತ ತಿಳ್ಕೊಂಡಿರಿ? ಎಲ್ಲ ಹಗಲು ರಾತ್ರಿ ಹೊಲ್ದಾಗ ನೀರು ಹಾಯಿಸಿ ದುಡಿದು ಎಲ್ಲ ಮಾಡಿ ಎಲ್ಲರಿಗೆ ಅನ್ನ ಹಾಕೋದೇನಿದೇನು ಪಾಪದ ಕೆಲಸ? ಇಂಥ ಕೆಲಸ ಮಾಡಿನೂ ಸಹಿತ ಮದುವೆ ಆಗ್ಲಾರ್ದ ಹಂಗ ಉಳಿದು ಅಂತಂದ್ರೆ ಇದು ಯಾವುದೇ ಸಭ್ಯ ಸಮಾಜದ ಲಕ್ಷಣ ಅಲ್ಲ. ಅದಕ್ಕೆ ದಯವಿಟ್ಟು ರೈತರು ತಾವು ತಮ್ಮ ಹೆಣ್ಣು ಮಕ್ಕಳನ್ನ ರೈತರ ಮಕ್ಕಳಿಗೆ ಕೊಡ್ರಿ. ಹಿಂದಾಗಡೆ ರೈತರ ಮಕ್ಕಳು ಸಿಗ್ಲಿಲ್ಲ ಅಂದ್ರೆ ಯಾವ ಪಣ್ಯಪ್ಪಗಳು ಕೊಡೋದೈತೆ ಕೊಡ್ರಿ, ನೀವು, ನಾ ಬೇಡ ಅನ್ನೋದಿಲ್ಲ. ಆದ್ರೆ ರೈತರ ಮಕ್ಕಳಿಗೆ ಕೊಡ್ತೀರಿ. ನಮ್ಮ ಈರಣ್ಣವರು ಈ ಬ್ಯಾಂಕ್ ಚಂದ ಕಟ್ಟಿದ್ರು, ಬೆಳೆಸಿದ್ರು. ಒಬ್ಬ ಸಾಮಾನ್ಯ ಮನುಷ್ಯ, ಇವ್ರೇನದಾರಲ್ಲ ಇವರೆಲ್ಲರೂ ಅವ್ರಿಗೆ ಬೆನ್ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡಿ ಆ ಮನುಷ್ಯನ ರಾಷ್ಟ್ರ ಮಟ್ಟದವರೆಗೂ ಒಯ್ದು ಯಾರು ಒಯ್ತಾರೆ? ಆಮ್ಯಾಗ ಇತ್ತೀಚೆಗೆ ಹಿಂದ ಪಂದ ಇರಲಿಲ್ಲ ಅಂತಂದ್ರೆ ಈಗ ಯಾರು ಕೇಳ್ತಾರೆ? ಕೇಳೋದಿಲ್ಲ. ದೊಡ್ಡ ಮನುಷ್ಯನವರು ಅವ್ರಿಗೆ ದೊಡ್ಡ ಕೆಲಸ ಮಾಡಲಿಕ್ಕೆ ಆಸ್ಪದ ಮಾಡಿಕೊಟ್ರು. ಆ ಮೂಲಕವಾಗಿ ಎಷ್ಟು ಚಂದ ಕಟ್ಟ್ಯಾರಂತೀರಿ ಬ್ಯಾಂಕ್ ನೀವು. ನಾನು ನೋಡಿ ಬಂದೆ, 4 ಅಂತಸ್ತು ಹೋಗಿದ್ದೇನೆ, ನಿಮಗೆ ಹೋಗ್ಲಿಕ್ಕಾತ. ನಾ ಮೊದಲ ಬಂದಿದ್ನೆ, ಕೆಲಸನೂ ಏನೂ ಇದ್ದಿದ್ದಿಲ್ಲ, ಪೂರಾ ನೋಡೇ ಬಂದ್. ಮೊನ್ನೆ ಎಲ್ಲಿ ಹೋದಲ್ಲಿ ನೋಡು ಚಟ ಇರತೈತೆ, ನೋಡಿ ಕಲಿತೀವಿ ನಾವು ಅದ್ರಾಗಿಂದ ಏನಾರ ಚಲೋ ಚಲೋ ಮಾಡಿ. ಭಾಳ ಚಂದ ಕಟ್ಟ್ಯಾರಿ. ಯಾಕಂದ್ರೆ ಯಾರ ದೊಡ್ಡವ್ರು ಬರಲಿ ಸಣ್ಣವ್ರು ಬರಲಿ ಕೊಂದ್ರಲ್ಲಿ ಇರಾಕು ಕೊಟ್ಟಾರ, ಸಾಮಾನ್ಯ ಜನರ ಸಲುವಾಗಿಯೂ ಕಟ್ಟ್ಯಾರ, VIP ಜನರ ಸಲುವಾಗಿ. ಈಗೇನು ಕಾರ್ಪೊರೇಟ್ ಬ್ಯಾಂಕ್ಸ್ ಅಂತ ಇರ್ತಾವ, ಅವ್ರಿಗೆ ಎಲ್ಲಿ ಕಡಿಮೆ ಇಲ್ಲ ಬ್ಯಾಂಕ್, ಆ ನಮ್ನಿ ಮಾಡ್ಯಾರ. ಆದ್ದರಿಂದ ಅವ್ರ ಟೀಮ್ನವ್ರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಆದಷ್ಟು ಬೇಗ ಇದು ಸೌಹಾರ್ದ ಸೊಸೈಟಿ ಏನೈತಿ ಇದು ಶೆಡ್ಯೂಲ್ ಬ್ಯಾಂಕಿಗಿಂತಲೂ ದೊಡ್ಡ ಕೆಲಸ ಮಾಡಲಿ ಅಂತ ಹಾರೈಸ್ತಾ, ನಾವಿಬ್ಬರು ಒಂದು ಜರ ಕಾಂಪ್ರಮೈಸ್ ಮಾಡ್ಕೊಂಡಿದ್ವಿ. ನಮ್ಮ ಪ್ರಹ್ಲಾದ್ ಜೋಶಿಯವರು ನಾವು ಅಜವ್ರ ತಾವು ಬರ್ತೀರಿ, ಬಂದ ಕೂಡಲೇ ಹೋ ಕೊಟ್ಟು ಹೋಗ್ಬೇಕಂತ ದೊಡ್ಡವ್ರು ಬಂದಾರ. ಇನ್ನು ನಾವು ಕೋ ಕೊಟ್ಟು ಹೋಗೋರು ಇಬ್ರು. ಅವ್ರು ಮೊದಲು ಮಾತಾಡಿದ್ರೆ ನಾವು ಕೇಳಬೇಕು, ನಾವು ಮಾತಾಡಿದ್ರೆ ಅವ್ರು ಕೇಳ್ಬೇಕಂತ ಕರಾರು ಮಾಡ್ಕೊಂಡು ಕುಂತೀವಿ. ಹಿಂಗಾಗಿ ನಾವು ಇಬ್ಬರು ಒಮ್ಮೆ ಹೋಗೋರು ಅದೀವಿ. ನಮಸ್ಕಾರ ಎಲ್ಲರಿಗೂ.